ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ಮನೆಗೆ ಮಾನ್ಯತಾ ಬಂದಿದ್ದಾಯ್ತು. ಹಾಗಿದ್ರೆ ಸಿಡಿದದ್ದ ಮಾನ್ಯತಾ ಈ ಕಡೆ ಚಾರುವ ಮಾವನ ಕಾಲೇ ಇಟ್ಕೊಂಡ್ ಬಿಟ್ಲಲ್ಲಪ್ಪ. ನಾರಾಯಣಾಚಾರ್ಗಳು ತಗೊಂಡ ನಿರ್ಧಾರ ಏನು, ಗುರುಗಳು ಕೊಟ್ಟದ್ದ ಆ ಒಂದು ಪರಿಹಾರ ಏನು, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಕಿಟ್ಟಿ ಬದುಕು ಬಂದಿದ್ದೆ ಹೇಗೆ, ಇದೆಲ್ಲರ ರಹಸ್ಯ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಾನ್ಯದ ಮತ್ತೆ ವೈಶ್ವಕ ಏನು ಅನ್ಕೊಂಡ್ರು ಅದೇ ಆಗ್ತದ. ಇಲ್ಲಿ ನಾರಾಯಣಾಚಾರ್ಗಳ ಮನೆಗೆ ಅಗ್ರಹಾರದವರೆಲ್ಲ ಭೇಟಿ ಕೊಟ್ಟಿದ್ದ ನಿಮ್ಮನ್ನ ಪೌರೋಹಿತ್ಯದಿಂದ ತೆಗೆದು ಹಾಕ್ಬೇಕಾಗತ್ತೆ, ಜೊತೆಗೆ ನಿಮ್ಮನ್ನ ಬಹಿಷ್ಕಾರ ಆಗ್ತೀವಿ, ಈ ಒಂದು ಅಕ್ರಮ ಸಂಬಂಧಕ್ಕೆ ಅವಕಾಶ ಮಾಡಿಕೊಟ್ಟಿದ್ರ ಮೊದಲು ಈಕೆನ ಈ ಮನೆಯಿಂದ ಹೊರಗಡೆ ಕಳಿಸಿ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಗುರುಗಳು ಕೂಡ ಅದನ್ನೇ ಹೇಳ್ತಿರುವುದ್ರಿಂದ ನಾರಾಯಣ ಶಾಸ್ತ್ರಿಗಳಂತೂ ಇಲ್ಲಿ ಶಾಕ್ ಆಗ್ಬಿಡ್ತಾರೆ. ಜೊತೆಗೆ ಈ ಮಗುನ ನಾವೇನಾದ್ರೂ ಮನೆಯಿಂದ ಹೊರಗಡೆ ತಬ್ಬಿಟ್ರೆ ಖಂಡಿತ ಏಳೇಳು ಜನ್ಮಕ್ಕೂ ಕೂಡ ನಮಗೆ ಈ ಶಾಪ ಕಾಡ್ಬಿಡುತ್ತೆ, ಖಂಡಿತ ಒಳ್ಳೇದಾಗೋದಿಲ್ಲ ನಮಗೆ ಅಂತ ಹೇಳ್ತಿದ್ರೆ ಈ ಕಡೆ ಕೂದಂಡವ್ರಂತೂ ಇಲ್ಲಿ ವೈಶ್ವಕ ಬಾಯಿ ಮನೆಯಿಂದ ಹೊರಡೋಣ ಅಂತ ಹೇಳ್ತಿದ್ರೆ ಏನಿದು, ಏನಾಗ್ತದೆ, ನೀವೇ ಏನಾದ್ರೂ ಒಂದು ಪರಿಹಾರ ಹೇಳಿ ಅಂತ ಜಾನಕಮ್ಮ ಅವ್ರು ಕೂಡ ಇಲ್ಲಿ ನಾರಾಯಣಾಚಾರ್ಗಳನ್ನ ಕೇಳ್ತಿದ್ದಾರೆ. ಯಾವಾಗ್ಲೂ ಕೂಡ ಏನ್ ಮನೆ ಬಿಟ್ಟು ಹೋಗ್ತೀನಿ ಅಂತಾನೆ ಹೇಳ್ತಿರ್ತೀಯಲ್ಲ ಅಂತ ಕೋದಂಡವ್ರನ್ನ ಕೂಡ ಸುಮ್ಮನಿರಿಸ್ತಾರೆ ಜಾನಕಿ ಅವರು. ನಂತರ ಈ ಕಡೆ ಗುರುಗಳೇ ನೀವೇ ಏನಾದ್ರೂ ಹೇಳ್ಬೇಕು, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಇಲ್ಲಿ ಪೌರೋಹಿತ್ಯನ ಮಾಡಬಾರ್ದು, ನಮ್ಮನ್ನೆಲ್ಲ ಬಹಿಷ್ಕಾರ ಹಾಕ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಂದ್ ಮಾತ್ರಕ್ಕೆ ಮದ್ವೆ ಅನ್ನೋದು ಜನಗಳ ಮಧ್ಯೆನೇ ಆಗ್ಬೇಕು ಅಂತಿಲ್ಲ ಅಲ್ವಾ, ಮನಸ್ಸುಗಳು ಒಂದಾಗಿ ಒಪ್ಕೊಂಡು ಮದ್ವೆ ಆಗಿದ್ದಾರೆ, ಅದಕ್ಕೂ ಕೂಡ ಸಮ್ಮತಿ ಕೊಡ್ಬೇಕಲ್ವಾ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ನಾರಾಯಣಾಚಾರ್ಯ ನೀನು, ನಿನಗ್ ಗೊತ್ತಿಲ್ವಾ ಮದ್ವೆ ಅಂತಕ್ಕಂಥದ್ದು ಎಲ್ಲರ ಸಮ್ಮುಖದಲ್ಲಿ ನಡಿಬೇಕು, ಅಕ್ಷತೆ ಬೀಳ್ಬೇಕು ಅಂತ, ಅದನ್ನೆಲ್ಲ ಬಿಟ್ಟು ಅವ್ರು ಆಗಿರುವುದನ್ನೇ ಮದ್ವೆ ಅಂತ ಒಪ್ಕೊಂಡ್ರೆ ಖಂಡಿತ ಆಗೋದಿಲ್ಲ. ನಾನು ಹೇಳೋದು ನಿಮ್ಗೆ ಸಮಂಜಸ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಇದು ಕೆಲವೊಬ್ರಿಗೆ ಅಪಥ್ಯ ಅನ್ನಿಸ್ಬೋದು, ಕೆಲವೊಬ್ರಿಗೆ ಅನಾನುಕೂಲ ಅಂತಾನೂ ಕೂಡ ಅನ್ನಿಸ್ಬಹುದು, ಆದ್ರೆ ನಿನ್ಗೆ ಬೇರೆ ದಾರಿ ಇಲ್ಲ. ಒಂದು, ನೀನು ಪೌರೋಹಿತ್ಯನ ಕೈ ಬಿಡ್ಬೇಕಾಗತ್ತೆ, ಅಗ್ರಹಾರದಿಂದ ನಿನ್ನನ್ನ ಬಹಿಷ್ಕರಿಸಲಾಗತ್ತೆ, ನಿನ್ನ ಆಯ್ಕೆ ನಿನ್ನದಾಗೆ ಇರತ್ತೆ. ನಾನು ನನ್ನ ಉಪಾಯನ ಪರಿಹಾರನ ತಿಳಿಸಿದ್ದೀನಿ, ಯೋಚನೆ ಮಾಡು, ಇನ್ನೂ ಕೂಡ ಒಂದು ದಿನ ಸಮಯ ಇದೆ, ನಿನ್ಗಿರುವುದೇ ಒಂದು ಹಾದಿಯ ಹುಡುಗಿ ಮನೆಯವ್ರನ್ನ ಕರೆಸು ಅಂತ ಹೇಳ್ತಾರೆ. ತದನಂತರ ಅವರು ಕೂಡ ಮನೇಲೇ ಇದ್ದಾರೆ. ಜೊತೆಗೆ ಇದರಿಂದಾಗಿ ಚಾರು ಮತ್ತೆ ಚಾರಿಗೆ ತುಂಬಾನೇ ಬೇಜಾರಾಗಿದೆ. ಮನೆ ಒಳಗಡೆ ಹೋಗ್ತಾರೆ. ಈ ಕಡೆ ಚಾರು ಅಂತೂ ಕಣ್ಣೀರು ಹಾಕ್ತಿದ್ದಾಳೆ. ರಾಮಾಚಾರಿ, ಹಾಗಿದ್ರೆ ನಮ್ಮಿಬ್ರದ್ದು ಅಕ್ರಮ ಸಂಬಂಧನ, ನಾವಿಬ್ರು ಮದುವೆ ಆಗಿಲ್ವಾ, ಹಾಗಿದ್ರೆ ಇಷ್ಟು ದಿನ ನಾವು ಬದುಕೋದಕ್ಕೆ ಅರ್ಥ ಇಲ್ವಾ ಅಂತ ಕೇಳ್ತಿದ್ದಾಳೆ. ಈ ಕಡೆ ರಾಮಾಚಾರಿ, ಆ ರೀತಿ ಯಾಕೆ ಅನ್ಕೋತೀರಾ ಚಾರು ಮೇಡಮ್, ನಾನು ನಿಮ್ಮನ್ನ ಪ್ರಕೃತಿ ಒಂದು ಸಾಕ್ಷಿಯಾಗಿ ಕೈ ಹಿಡ್ದಿದ್ದೀನಿ. ನಮ್ಮಪ್ಪ ಯಾವಾಗಲೂ ಹೇಳ್ತಿರ್ತಾರೆ, ಮದುವೆ ಅಂತಕ್ಕಂಥದ್ದು ಸಾವಿರಾರು ಜನದ ನಡುವೆ ನಡೆದ್ರೇನೆ ಮದುವೆ ಅಲ್ಲ, ಮನಸ್ಸೊಪ್ಪಿ ಮಿಲನ ಆದರೂ ಕೂಡ ಅದು ಮದುವೆನೆ ಅಂತ ಹೇಳಿದ್ದಾರೆ. ನೀವೇನು ಯೋಚನೆ ಮಾಡಬೇಡಿ ಮೇಡಮ್, ನಮ್ಗೆ ಇನ್ನೂ ಕಾಲಾವಕಾಶ ಇದೆ ಅಂತ ಹೇಳ್ತಿದ್ದಾರೆ. ನಾನು ಎಂಥ ಸಂದರ್ಭ ಬಂದರೂ ನಿನ್ನನ್ನಂತೂ ಬಿಟ್ಕೊಡುವುದಿಲ್ಲ, ಯಾವುದೇ ಕಾರಣಕ್ಕೂ ಇಡೀ ಸಮಾಜನೇ ಬೇಕಿದ್ರು ಎದುರಾಕೋತೀನಿ ಹೊರತು ನಾನು ಯಾವತ್ತೂ ಕೂಡ ನಿಮ್ಮ ಜೊತೆಯಾಗಿರ್ತೀನಿ ಅಂತ ಹೇಳ್ತಿದ್ರೆ ನಿಜವಾಗ್ಲೂ ನಾನು ರಾಮಾಚಾರಿ ಅಂದಾಗ ಹೌದು ಮೇಡಮ್, ನಾನು ನಿಮ್ಮನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಫೈನಲಿ ಎಷ್ಟು ಪ್ರೀತಿ ಅನ್ನೋದು ಈ ಒಂದು ಸಂದರ್ಭದಲ್ಲಿ ನಮಗೆ ಗೊತ್ತಾಗ್ತದೆ. ಜೊತೆಗೆ ಇಲ್ಲಿ ಚಾರು ನಮ್ಮ ಅಪ್ಪ ಬಂದ್ರೆ ಪರವಾಗಿಲ್ಲ, ಅಮ್ಮ ಬಂದ್ರೆ ಖಂಡಿತ ಅದನ್ನ ಮಿಸ್ಯೂಸ್ ಮಾಡ್ಕೋತಾನೆ ಅಂತಿದ್ರೆ ಖಂಡಿತ ಏನೂ ಆಗೋದಿಲ್ಲ ಮೇಡಮ್, ನೀವೇನು ಕೂಡ ಹೆದರ್ಕೋಬೇಡಿ, ನಮ್ಗಿನ್ನೂ ಕಾಲಾವಕಾಶ ಇದೆ, ನಾವು ನಮ್ಮ ಪ್ರೀತಿ ನಮ್ಮ ಮದುವೆ ಸಮರ್ಥವಾದದ್ದು ಅನ್ನೋದನ್ನ ಸಮಂಜಸವಾಗಿ ನಾವು ಅರ್ಥ ಮಾಡಿಸೋಣ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ರಾಮಾಚಾರಿ ಚಾರು ಇಬ್ರು ಕೂಡ ಬಂದಿದೆ, ಮತ್ತೆ ಗುರುಗಳ ಹತ್ರ ಮಾತಾಡ್ತಿದ್ದಾರೆ. ನೋಡಿ ಗುರುಗಳೇ, ಜಸ್ಟ್ ಜನಗಳ ಮದ್ವೆ ನಡುವೆ ಮದ್ವೆ ಆದ್ರೆ ಮದ್ವೆನ ಆ ಹಳೆ ಕಾಲದಲ್ಲಿ ದೇವತೆಗಳ ಕಾಲದಲ್ಲಿ ಗಂಧರ್ವ ವಿವಾಹ ಆಗ್ತಿದ್ರು, ಅಲ್ಲಿ ಏನು ಮಂಗಳಸೂತ್ರ ಏನೂ ಕೂಡ ಇಲ್ಲ, ಪ್ರಕೃತಿ ದತ್ತವಾಗಿ ಮನಸ್ಸು ಮೆಲ್ಲನಗೊಂಡು ಮದ್ವೆ ಆಗ್ತಿದ್ರು, ಈಗ ಯಾಕೆ ಅದೆಲ್ಲ ಅಂತ ಕೇಳ್ತಿದ್ರೆ ನೀನೇನು ಗಂಧರ್ವನ ದೇವತೆನ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಗುರುಗಳು. ಅದು ಆ ಕಾಲಕ್ಕೆ ಕಾಲಘಟ್ಟ ಬದಲಾಗ್ತಾ ಇದ್ದಾಗೆ ನಾವು ಕೂಡ ಅದನ್ನೇ ಪಾಲಿಸ್ಬೇಕು ಅಂತ ಹೇಳೋಕ್ಕಾಗೋದಿಲ್ಲ, ಹಾಗಂತ ಸಂಪ್ರದಾಯನೂ ಕೂಡ ಬಿಡೋಕ್ಕಾಗೋದಿಲ್ಲ. ನೀನು ಅಗ್ನಿಸಾಕ್ಷಿಯಾಗಿ ಮದುವೆ ಆಗಿರ್ಬೇಕು, ಆದ್ರೆ ನೀನು ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗಿಲ್ಲ, ಜೊತೆಗೆ ಜನಗಳು ಕೂಡ ನಿನ್ನನ್ನು ಕೇಳ್ತಿರೋದು ಅದೇನೆ ಅಂತ ಹೇಳ್ತಿದ್ದಾರೆ. ನೋಡು ನಾರಾಯಣಾಚಾರ್ಯ, ನಾನು ಕೂಡ ಅದನ್ನೇ ಹೇಳ್ತಿದ್ದೀನಿ, ಜನಗಳು ಹೇಳ್ತಿರೋದ್ರಲ್ಲಿ ಅರ್ಥ ಇದೆ. ನೀವು ಎಲ್ಲೇ ಹೋದ್ರೂ ಕೂಡ ಅಗ್ನಿಸಾಕ್ಷಿಯಾಗಿ ಮದುವೆ ಆಗಿರ್ಬೇಕು, ಯಾರಾದ್ರೂ ಇರಬೇಕು, ಪೌರೋಹಿತ್ಯ ಮಾಡಿರ್ಬೇಕು, ಅದನ್ನೇ ಅಲ್ವಾ ಅಗ್ರಹಾರದವರು ಕೇಳ್ತಿರೋದು. ಯಾವುದೇ ಸಾಕ್ಷಿ ಇಲ್ಲದೆ ಈ ಮದುವೆ ನಾವು ಒಪ್ಕೊಳ್ಳಲ್ಲ ಅಂತಿದ್ದಾರೆ. ನಾನು ಕೂಡ ಇಡೀ ಅಗ್ರಹಾರಕ್ಕೆ ವಿರುದ್ಧವಾಗಿ ನಾನು ನಿಮ್ಮ ಮನೆಗೆ ಬರೋಕ್ಕೂ ಆಗಲ್ಲ, ನಾನು ಕೂಡ ಅವರು ಏನಾದ್ರೂ ನೀವು ಅವ್ರ ಮಾತಿಗೆ ಮೀರಿದ್ರೆ ನಿಮ್ಮನ್ನ ಬಹಿಷ್ಕಾರ ಮಾಡ್ಲಾಗತ್ತೆ, ಜೊತೆಗೆ ಆಗ ನಾನು ಕೂಡ ನಿಮ್ಮನ್ನ ನನ್ನ ಜೀವನದಿಂದ ಬಹಿಷ್ಕರಿಸ್ತೇನೆ, ನಾನು ಕೂಡ ನನ್ನ ಶಿಷ್ಯನಿಂದ ದೂರವಾಗ್ತೇನೆ ಅಂತ ಹೇಳ್ತಾರೆ. ನಾನು ಪರಿಹಾರ ಕೊಟ್ಟಿದ್ದೀನಿ, ಇದೇ ನನ್ನ ಅಂತಿಮ ಪರಿಹಾರ ಅಂತ ಹೇಳಿ ಅಲ್ಲಿಂದ ಹೊರಡ್ತಿದ್ದಾರೆ. ಈ ಕಡೆ ಚಾರು ಚಾರಿ ನಾರಾಯಣಾಚಾರಿ ಎಲ್ಲರೂ ಕೂಡ ಅವರ ಆಶೀರ್ವಾದವನ್ನ ತಗೋತಾರೆ. ತದನಂತರ ಆ ಕಡೆ ವೈಶಾಖ ಅಂತೂ ತನ್ನ ಗಂಡನ ಹತ್ರ ಏನ್ರಿ ಇದು ಕೊಲೆ ಕಡಕರಿಗೆ ಈ ಮನೇಲಿ ಬೆಲೆ ಇರೋದಾ, ರಾಮಾಚಾರಿ ನೋಡಿ ಹೇಗೆ ತನ್ನ ಹೆಂಡತಿ ಪರ ನಿಂತ್ಕೊಂಡು ಅಷ್ಟೆಲ್ಲ ಆಗಿದ್ರು ಕೂಡ ಹೋಗ್ತೀನಿ ಅಂತ ಹೇಳ್ಬಿಟ್ಟ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಚಾರು ನೋಡಿ, ಚಾರು ಪರನೇ ಎಲ್ಲ ನಿಂತ್ಕೊಂಡು ಮಾವನು ಕೂಡ ಚಾರುನ ಮನೆಯಿಂದ ಕಳಿಸಿ ಗುರುಗಳು ಅಂತ ಹೇಳಿದ್ರು ಕೂಡ ಹೇಗಿದ್ದಾರೆ ಅಂತ ಅಯ್ಯೋ ಗುರುಗಳು ಹೇಳಿದಾರಲ್ವಾ ಅಪ್ಪ ಕೇಳೇ ಕೇಳ್ತಾರೆ. ಜೊತೆಗೆ ನನ್ನ ಹೆಂಡತಿಗೆ ಅವಳು ತೊಂದರೆ ಮಾಡ್ದಾಗ್ಲೇ ನಾನು ಸುಮ್ಮನೆ ಇರಬಾರ್ದಿತ್ತು, ಸುಮ್ಮನಿದ್ದು ತಪ್ಪು ಮಾಡ್ದೆ. ಈ ಕಡೆ ಅಪ್ಪ ಏನಾದರೂ ಮಾಡೇ ಮಾಡ್ತಾರೆ ಅಂದಾಗ ನೀವು ಈ ರೀತಿ ಮಾತನಾಡ್ತೀರಾ ಅಷ್ಟೇ, ಅಪ್ಪನ ಮುಂದೆ ಹೋದಾಗ ಏನೂ ಕೂಡ ಮಾತನಾಡೋದಿಲ್ಲ, ನನ್ನ ಮಗು ಕಳ್ಕೊಂಡು ನಾನು ಎಷ್ಟು ಸಂಕಟ ಪಡ್ತಿದ್ದೀನಿ ಗೊತ್ತಾ ಅಂತ ವೈಶಾಖ ಹೇಳ್ತಿದ್ರೆ, ನೀನೆಷ್ಟು ಸಂಕಟ ಪಡ್ತಿದ್ಯೋ ಅದಕ್ಕೆ 1000 ಪಟ್ಟು ನಾನು ಕೂಡ ಸಂಕಟ ಪಡ್ತಿದ್ದೀನಿ, ಆದ್ರೆ ಖಂಡಿತವಾಗ್ಲೂ ಯಾರು ಕೂಡ ಒಪ್ಲಿಲ್ಲ ಅಂದ್ರೆ ಅವಳನ್ನ ಮುಗಿಸ್ಬೇಕಿದ್ರು ಜೈಲ್ಗೆ ಹೋಗ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಇದರಿಂದ ವೈಶಾಖಗೆ ಖುಷಿ ಆಗುತ್ತೆ. ಚಾರು ಯಾವುದೇ ಕಾರಣಕ್ಕೂ ನೀನಂತೂ ಈ ಮನೇಲಿ ಇರೋಕೆ ಆಗೋದಿಲ್ಲ, ನನ್ ಗಂಡ ಸ್ವಲ್ಪ ಕರಗಿದ್ರೆ ಸಾಕು ಕರ್ಗೋಗ್ಬಿಡ್ತಾನೆ ಕಣ್ಣೀರ್ ಹಾಕಿದ್ರೆ ಅಂತ ಖುಷಿ ಪಡ್ತಾ ಇದ್ದಾರೆ. ಆ ಕಡೆ ಕಿಟ್ಟಿ ಒಂದ್ ಕಡೆ ಕೂತ್ಕೊಂಡಿರ್ಬೇಕಿದ್ರೆ ಕಿಟ್ಟಿ ಇವಾಗ ಇರೋದು ಕೂಡ ಅಯೋಧ್ಯೆನಲ್ಲಿ. ಅಲ್ಲಿ ಒಬ್ರು ಗುರುಗಳು ಬರ್ತಾರೆ, ನೀವು ಕನ್ನಡದವರಪ್ಪ, ನಿನ್ನನ್ನ ಅಯೋಧ್ಯೆಯಿಂದ ನೋಡ್ತಾ ಬಂದಿದ್ದೀನಿ, ಎಲ್ಲ ಪುಣ್ಯಕ್ಷೇತ್ರ ದರ್ಶನ ಕೂಡ ಮಾಡ್ತಾ ಇದ್ಯಾ, ಈ ಒಂದು ಏಜಲ್ಲಿ ಎಲ್ಲ ಪುಣ್ಯಕ್ಷೇತ್ರ ದರ್ಶನ ಮಾಡ್ತಾ ಇದ್ಯಾ ಅಂದ್ರೆ ಏನಪ್ಪ ಇರಬಹುದು, ಏನಾಗಿದೆ, ನೀನಂತೂ ಸನ್ಯಾಸಿ ಆಗೋಗೋದಕ್ಕಂತೂ ಸಾಧ್ಯನೇ ಇಲ್ಲ ಅಂತದ್ ಏನಾಯ್ತು ಅಂದಾಗ ನನಗೆ ತುಂಬಾ ಜನ ಈ ಮಾತನ್ನ ಕೇಳಿದ್ರು, ಆದ್ರೆ ಯಾರ ಹತ್ರ ಕೂಡ ಇದನ್ನ ಹೇಳ್ಕೋಬೇಕು ಅಂತ ಅನ್ನಿಸ್ಲಿಲ್ಲ, ಆದ್ರೆ ನಿಮ್ಮ ಹತ್ರ ಇದನ್ನ ಹೇಳ್ಕೋಬೇಕು ಅಂತ ಅನ್ನಿಸ್ತಿದೆ. ಏನಂದ್ರೆ ನಾನು ಅಯೋಧ್ಯೆಗೆ ಅಂತ ನಮ್ಮ ಅಪ್ಪನ ಹರಕೆ ತೀರ್ಸೋಕೆ ಹೊರಟೆ, ಆದ್ರೆ ನನ್ನ ಮೇಲೆ ಕೊಲೆ ಒಂದು ಅಟೆಂಪ್ಟ್ ಆಯಿತು, ಬಟ್ ಅದರಲ್ಲಿ ನಾನು ಪಾರಾದೆ. ಅವರು ನನ್ನನ್ನು ಸಾಯಿಸಬೇಕು ಅಂತ ಎಲ್ಲೋ ಬಿಸಾಡಿದ್ರು, ಆದರೆ ನನ್ನ ಪಕ್ಕದಲ್ಲಿ ಒಂದು ಹೆಣ ಆಯಿತು. ಅವರು ನಾನು ಬದುಕಿದ್ದೀನಿ ಅಂತ ಗೊತ್ತಾದರೆ ಮತ್ತೆ ನನ್ನ ಮೇಲೆ ಅಟ್ಯಾಕ್ ಮಾಡ್ಬೋದು ಅಂತ ಅಂದ್ಕೊಂಡು ನನ್ನ ಬಟ್ಟೆನೆಲ್ಲ ಅವ್ರಿಗೆ ಹಾಕಿ ನಾನಲ್ಲಿಂದ ತಪ್ಪಿಸ್ಕೊಂಡು ಎಲ್ಲ ದೇವರ ದರ್ಶನ ಮಾಡ್ತಾ ಇದ್ದೀನಿ. ಈ ದ್ವೇಷ ಸೇಡು ಎಲ್ಲವನ್ನ ಕೂಡ ನನ್ನ ಮನೆಯವ್ರನ್ನೆಲ್ಲ ಕೂಡ ಕಾಪಾಡಬೇಕು, ಆದರೆ ಅದಕ್ಕೂ ಮುನ್ನ, ಅದಕ್ಕೆ ಹೋಗೋಕ್ಕೂ ಮುನ್ನ ದೈವರ ದರ್ಶನ ಮಾಡಬೇಕು ಅಂತ ಅನ್ನಿಸ್ತದೆ ಅಂತ ಹೇಳ್ತಾರೆ. ಫೈನಲಿ ಕಿಟ್ಟಿ ಬದುಕಿನ ರಹಸ್ಯ, ಬದುಕಿದ್ದ ರಹಸ್ಯ ನಮಗೆ ತಿಳಿಪಡಿತು. ನಂತರ ಇಲ್ಲಿ ನಾರಾಯಣಾಚಾರ್ ಹತ್ರ ಚಾರು ಬಂದಿದೆ. ದಯವಿಟ್ಟು ಮಾವ ನನ್ನನ್ನು ಎಲ್ಲೂ ಕಳಿಸ್ಬೇಡಿ, ನನ್ನ ಜೀವ ಬೇಕಾದ್ರೂ ಇಲ್ಲಿ ಬಿಟ್ಬಿಡ್ತೀನಿ, ಆದರೆ ದಯವಿಟ್ಟು ನನ್ನನ್ನು ನನ್ನ ಗಂಡನಿಂದ ದೂರ ಮಾಡಬೇಡಿ ಅಂತ ಕಾಲಿಡ್ದು ಕೇಳ್ಕೊತಾ ಇದ್ರೆ, ನೋಡಮ್ಮ ನಾನು ಕೂಡ ನಿನ್ನನ್ನು ಮಾಡಬೇಕು ಅನ್ನೋದಿಲ್ಲ, ನನಗೂ ಕೂಡ ನಿನ್ನನ್ನು ಈ ಮನೆಯಿಂದ ಕಳಿಸ್ಬೇಕು ಅನ್ನೋ ಯಾವುದೇ ಇಚ್ಛೆ ಇಲ್ಲ, ಆದರೆ ಏನು ಮಾಡೋದು, ಕಟ್ಟುಪಾಡುಗಳು ಆ ರೀತಿ ಇದೆ ಅಲ್ವಾ, ನನಗೂ ಕೂಡ ನಿನ್ನನ್ನು ಈ ಮನೆಯಿಂದ ಕಳಿಸುವ ಆಸೆ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಏನು ಮಾಡೋಕ್ಕಾಗತ್ತೆ, ನಮ್ಮನ್ನೇ ಮೀರಿ ಎಲ್ಲವೂ ಕೂಡ ಇರತ್ತೆ ಅಲ್ವಾ. ಆದರೆ ಯಾವುದೇ ಸಾಕ್ಷಿ ಇಲ್ಲ ಅಂತ ಅವ್ರು ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಜೊತೆಗೆ ನಿನಗೆ ಹೇಗೆ ನಿನ್ನ ಗಂಡನ ಬಿಟ್ಟು ಈ ಮನೆನ ಬಿಟ್ಟು ಬದುಕೋಕ್ಕಾಗೋದಿಲ್ವೋ ಹಾಗೆ ನನಗೆ ಪೌರೋಹಿತ್ಯನ ಬಿಟ್ಟು ಬದುಕೋಕ್ಕಾಗೋದಿಲ್ಲ ಅಂತ ಹೇಳಿದ ತಕ್ಷಣಪ್ಪ ಏನು ಹೇಳ್ತಿದ್ರ ಅಂದಾಗ ರಾಮಾಚಾರಿ ಕೂಡ ಹೌದು ಮಗ್ನ, ನಾನು ಹೇಳ್ತಿರೋದು ನಿಜಾನೇ, ನನಗೆ ಬೇರೆ ಯಾವುದೇ ದಾರಿ ಇಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಮ್ಮ ಅಂತ ಕೇಳ್ಕೋತಾರೆ. ನಂತರ ಈ ಕಡೆ ಚಾರು ಮನೆಗೆ ಕಾಲ್ ಮಾಡಿ ಕರೆದಿದ್ದಾರೆ. ಫೈನಲಿ ಮಾನ್ಯತಾ ಎಂಟ್ರಿ ಕೊಡ್ತಿದ್ದಾರೆ. ಮಾನ್ಯತಾ ಅವರು ಬರ್ತಿದ್ದಾಗೆ ಯಾಕೆ ಜಯಶಂಕರ್ ಅವರು ಬರ್ಲಿಲ್ವಾ ಅಂತ ನಾರಾಯಣಾಚಾರ್ ಕೇಳಿದ್ದಕ್ಕೆ ಇಲ್ಲ, ಅವ್ರಿಗೆ ಮೀಟಿಂಗ್ ಇತ್ತು, ಹಾಗಾಗಿ ನಾನು ಬಂದೆ, ಹೇಳಿ ಏನು ಅರ್ಜೆಂಟ್ ಆಗಿ ಕರೆದಿದ್ದು ಅಂತ ಕೇಳ್ತಿದ್ದಾರೆ. ಅದು ಹಾಗಲ್ಲ, ಇವರಿಬ್ರು ಮಕ್ಕಳು ಯಾವುದೋ ಸಂದರ್ಭದಲ್ಲಿ ಪರಿಸ್ಥಿತಿಯಲ್ಲಿ ಮದುವೆ ಮಾಡ್ಕೊಂಡ್ಬಿಟ್ರು, ಆದ್ರೆ ಇವತ್ತು ನಮ್ಮ ಅಗ್ರಹಾರದ ಜನಗಳು ಅದನ್ನ ಒಪ್ಕೋತಾ ಇಲ್ಲ, ಅಕ್ರಮ ಸಂಬಂಧ ಹಾಗೆ ಹೀಗೆ ಅಂತ ಮಾತನಾಡ್ತಿದ್ದಾರೆ. ಯಾವುದೇ ಪೌರೋಹಿತ್ಯ ಇಲ್ಲ, ಯಾವುದೇ ಅಕ್ಷತೆ ಇಲ್ಲ, ಯಾವುದೇ ಜನಗಳ ಮುಂದೆ ಮದುವೆ ಆಗಿಲ್ಲ ಅಂತ ಹೇಳಿ ಆ ಮದುವೆ ಸಮಂಜಸ ಅಲ್ಲ ಅಂತಿದ್ದಾರೆ. ಅದಕ್ಕೆ ನಾವೊಂದು ಯೋಚನೆ ಮಾಡಿದೀವಿ ಅಂತದಾಗೆ ನಿಲ್ಸಿ ನೀವು ಅಂತ ಹೇಳಿ ಮಾನ್ಯತಾ ರಬ್ಬಲ್ ಆಗ್ತಿದ್ದಾರೆ. ಇದನ್ನೆಲ್ಲ ನಾನೇ ಮಾಡಿಸಿದ್ದು ಅಂತ ಮನಸ್ಸಲ್ಲೇ ಅನ್ಕೊಂಡು ಖುಷಿ ಪಡ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ, ನಿಮ್ಮ ಮದುವೆನೇ ಬೇಡ, ನನ್ನ ಮಗಳನ್ನೇ ದೂರ ಮಾಡ್ತಿದ್ದೀರಾ, ಅಕ್ರಮ ಸಂಬಂಧ ಅಂತ ಹೇಳ್ತಿದ್ರ, ನಿಮ್ಮ ಮನೆಯಲ್ಲಿ ನನ್ನ ಮಗಳನ್ನ ಇರಿಸೋದಿಲ್ಲ ಅಂತ ಹೇಳಿ ಏನೋ ಒಂದು ರೀತಿ ತಾಯಿಗೆ ಹರ್ಟ್ ಆಗ್ದಾಗೆ ನಾಟಕ ಮಾಡಿದೆ, ಇಲ್ಲಿ ಮಗಳನ್ನ ಕರ್ಕೊಂಡು ಎಳ್ಕೊಂಡು ಹೋಗೇ ಬಿಡ್ತಾರ ಈ ಕಡೆ ಮಾನ್ಯತಾ. ಏನೆಲ್ಲ ಆಗತ್ತೆ ಮುಂದೆ, ಯಾವ ರೀತಿ ಚಾರು ಮತ್ತೊಂದು ಮದುವೆಗೆ ಸಿದ್ಧವಾಗಬೇಕಾಗತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ಕೂಡ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.